ನಮಸ್ಕಾರ ಸ್ನೇಹಿತರೆ, ಕಲ್ಕತ್ತಾ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಪ್ರಕರಣ ತೀವ್ರ ಒಂದು ಬೇರೆ ರೀತಿಯಾದ ಒಂದು ತೀವ್ರವಾದ ಒಂದು ಪ್ರತಿಭಟನೆಯ ರೂಪವನ್ನು ಪಡ್ಕೊತಾ ಇದೆ ಸ್ನೇಹಿತರೆ. ಭಾರತಾದ್ಯಂತ ಕಲ್ಕತ್ತಾದಲ್ಲಿ ನಡೆದ ಈ ದುರಂತ ಘಟನೆ ದೇಶಾದ್ಯಂತ ಹರಡಿ ದೇಶದ ಎಲ್ಲ ವೈದ್ಯಕೀಯ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ ಸ್ನೇಹಿತರೆ. ಇದು ಭಾರಿ ಘೋರ ದುರಂತ ಘಟನೆ ನಮ್ಮ ದೇಶದಲ್ಲಿ. ವೈದ್ಯಕೀಯ ವಿದ್ಯಾರ್ಥಿಗಳು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ ಸ್ನೇಹಿತರೆ. ಮೇಲ್ನೋಟಕ್ಕೆ ಅವರ ಜೀವನ ತುಂಬ ಚೆನ್ನಾಗಿದೆ ಅಂತ ನಾವುಗಳು ಊಹೆ ಮಾಡ್ಕೋತೀವಿ, ಆದರೆ ಅದರ ಮರುವರ್ಷದಲ್ಲಿ ಬೇರೆ ರೀತಿಯ ಕಷ್ಟ ಇದೆ. ಅವರು ಎಷ್ಟು ವರ್ಷ ಕಷ್ಟಪಡಬೇಕು ಮತ್ತು ಎಷ್ಟು ಪ್ರತಿದಿನ ದಿನಕ್ಕೆ 24 ಗಂಟೆ ಇದೆ ಸ್ನೇಹಿತರೆ. ಆದರೆ ಅವ್ರ ಡ್ಯೂಟಿ ಮುಗಿಯೋಕ್ಕೆ 36 ಗಂಟೆ ಟೈಮ್ ಆಗುತ್ತೆ. 36 ಗಂಟೆ ಟೈಮು ದುಡಿದು ಅದು ಮಧ್ಯದಲ್ಲಿ ರೆಸ್ಟ್ ಮಾಡಿ ಆ ರೀತಿ ದುಡಿಯೋಂಥ ವೈದ್ಯ ವಿದ್ಯಾರ್ಥಿನಿಯರ ಮೇಲೆ ಕಲ್ಕತ್ತಾ ಗೌರ್ಮೆಂಟ್ ಹಾಸ್ಪಿಟ್ಲ್ನಲ್ಲಿ ಅತ್ಯಾಚಾರ ಆರೋಪ ಬಂದಿದೆ ಸ್ನೇಹಿತರೆ. ಈಗಾಗಲೇ ಪ್ರಿನ್ಸಿಪಲ್ ರಾಜೀನಾಮೆ ಕೊಟ್ಟಿದ್ದಾರೆ. ಇದರ ಹಿಂದೆ ರಾಜಕೀಯ ಕೈವಾಡ ಇದೆ ಸ್ನೇಹಿತರೆ, ಬಹುದೊಡ್ಡ ರಾಜಕೀಯ ಕೈವಾಡ ಇದೆ. ಇದನ್ನು ಅರಿತ ವೈದ್ಯಕೀಯ ವಿದ್ಯಾರ್ಥಿನಿಯರು ದೇಶಾದ್ಯಂತ ಈ ಒಂದು ಹೋರಾಟವನ್ನು ವ್ಯಾಪಿಸಿದೆ. ಜನಸಾಮಾನ್ಯರು ಸಹ ಈ ಒಂದು ವಿಷಯವನ್ನು ತೀವ್ರವಾಗಿ ಚಿಂತಿಸಬೇಕು. ನಮ್ಮ ದೇಶದಲ್ಲಿ ಪದೇ ಪದೇ ಇದು ಮರುಕಳಿಸ್ತಾ ಇದೆ ಸ್ನೇಹಿತರೆ. ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಆಸ್ಪತ್ರೆಯಲ್ಲೇ ರಕ್ಷಣೆ ಇಲ್ಲ ಅಂದಮೇಲೆ ಇನ್ನೆಲ್ಲಿ ರಕ್ಷಣೆ ಸಿಗೋಕ್ಕೆ ಸಾಧ್ಯ? 36 ಗಂಟೆ ಟೈಮು, 36 ಗಂಟೆ ಟೈಮ್ ಅವರು ಅಲ್ಲಿ ಕೆಲಸ ಮಾಡಿಕೊಂಡು ಆ ಸೌಕರ್ಯ ಇಲ್ಲದಿರೋ ಜಾಗದಲ್ಲಿ ಅವರು ರೆಸ್ಟ್ ಮಾಡಿ ಮತ್ತೆ ಅಲ್ಲೇ ಡ್ಯೂಟಿ ಕಂಟಿನ್ಯೂ ಮಾಡಬೇಕು. ಯಾಕೆ?
ಅವರು ಒಬ್ಬ ದೊಡ್ಡ ಡಾಕ್ಟ್ರ್ ಆಗಬೇಕು ಅಂತಂದರೆ ವೈದ್ಯಕೀಯ ಅನುಭವ ಹೆಚ್ಚಾಗಬೇಕು, ಅದಕ್ಕೋಸ್ಕರ ಆ ರೀತಿ ಕಷ್ಟಪಡ್ತಾ ಇದ್ದಾರೆ. ಆದರೆ ಅವ್ರ ಮೇಲೇ ಈ ರೀತಿ ದೌರ್ಜನ್ಯಗಳಾಗ್ಬಿಟ್ರೆ ತುಂಬ ಕಷ್ಟ. ದೇಶದ ಪರಿಸ್ಥಿತಿ ಎಲ್ಲಿ ಹೋಗ್ಬೋದು ಅನ್ನೋದನ್ನ ಊಹೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅಂಥದ್ದೇ ಒಂದು ಘಟನೆ ನಿನ್ನೆ ಬೆಂಗಳೂರಿನಲ್ಲಿ ನಡೆದಿದೆ ಸ್ನೇಹಿತರೆ. ನಿನ್ನೆ ತಡರಾತ್ರಿ 11 ಗಂಟೆಯಿಂದ 11:30ಗೆ ಪಬ್ನಲ್ಲಿ ಪಾರ್ಟಿ ಮುಗಿಸಿ ಬಂದಂತಹ ಮಹಿಳೆ ಸ್ವಲ್ಪ ಮಟ್ಟಿಗೆ ಏನೋ ಕಿರಿಕಿರಿಯಾಗಿ ಅವರು ಬಂದಂತಹ ತಂಡ, ಫ್ರೆಂಡ್ಸ್ ತಂಡ ಕಾರ್ನಲ್ಲಿ ಆಟೋಗೆ ಡಿಕ್ಕಿ ಮಾಡಿ ಅದರ ಏನೇನೋ ಒಂದು ಸಣ್ಣ ಪುಟ್ಟ ಜಗಳ ಆಗಿ ಆ ಹುಡುಗಿ ಪಾನಮತ್ತಳಾಗಿದ್ಲು ಅಂತ ಅನಿಸುತ್ತೆ. ಯಾವುದೋ ಬೈಕನ್ನು ಒಂದು ಸಹಾಯ ಪಡ್ಕೊಂಡು ಅಲ್ಲಿ ತನಕ ಡ್ರಾಪ್ ಮಾಡಿ ಅಂತ ಅಂದ್ಬಿಟ್ಟು ಆ ಕಿರಿಕಿರಿ ಜಗಳದ ಮಧ್ಯೆ ಆಕೆ ಮನೆಗೆ ಹೋಗಕ್ಕೆ ನೋಡಿದ್ದಾರೆ. ಆದರೆ ಕರ್ಕೊಂಡೋದಂತಹ ಬೈಕ್ ಸವಾರ ಆಕೆ ಮೇಲೆ ಅತ್ಯಾಚಾರ ಮಾಡಿರುವ ಶಂಕೆ ಈಗ ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಆಕೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೋತಿದ್ದಾರೆ. ಘಟನೆ ನಡೆದಿರೋದು ಸತ್ಯ ಅಂತ ಸಾಬೀತಾಗ್ತಾ ಇದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಇದರ ಸತ್ಯಾಸತ್ಯತೆ ಹೊರಬರುತ್ತೆ. ನೋಡಿ, ನಮ್ಮ ದೇಶದಲ್ಲಿ ಏನು ನಡೀತಿದೆ ಸ್ನೇಹಿತರೆ, ಪ್ರತಿಯೊಬ್ಬರೂ ಯೋಚನೆ ಮಾಡಬೇಕಾದ್ದು. ಯಾಕೆಂದರೆ ಪ್ರತಿ ಒಬ್ಬ ಮನೆಗಳಲ್ಲೂ ಹೆಣ್ಣು ಮಕ್ಕಳು ಇರ್ತಾರೆ, ಅಕ್ಕಂದಿರು, ತಂಗಿಯರಾಗಿರ್ತಾರೆ, ಮಕ್ಕಳಾಗಿರ್ತಾರೆ. ದಯವಿಟ್ಟು ಈ ಥರದ ಒಂದು ವಿಷಯಕ್ಕೆ ಸ್ನೇಹಿತರೆ ಸಾರ್ವಜನಿಕರು ಇದನ್ನು ಪ್ರಶ್ನೆ ಮಾಡಬೇಕು. ಏನು ವೈದ್ಯಕೀಯ ವಿದ್ಯಾರ್ಥಿಗಳು ದೇಶಾದ್ಯಂತ ಪ್ರತಿಭಟನೆ ಮಾಡ್ತಾಯಿದ್ದಾರೆ, ಅವ್ರಿಗೆ ಕೈ ಜೋಡಿಸೋ ಕೆಲಸ ಮಾಡಬೇಕು ಸಾರ್ವಜನಿಕರು ಸ್ನೇಹಿತರೆ. ಇದು ತುಂಬ ಸಹಿಸಕ್ಕಾಗದಿರಂತಹ ಒಂದು ಘಟನೆ. ಈ ರೀತಿ ಘಟನೆ ನಮ್ಮ ದೇಶದಲ್ಲಿ ಪದೇ ಪದೇ ಮರುಕಳಿಸ್ತಾ ಇದೆ. ಯಾವ ರೀತಿ ಆಗ್ಬಿಟ್ಟಿದೆ ಈ ವ್ಯವಸ್ಥೆ ಅಂತಂದರೆ, ಅವ್ರು ರೇಪ್ ಮಾಡೋದನ್ನ ಬಿಡಪ್ಪ, ಒಂದೆರಡು ವರ್ಷ ಶಿಕ್ಷೆ ಕೊಟ್ಬಿಡೋಣ, ಮತ್ತು ಅವನ್ನ ರಿಲೀಸ್ ಮಾಡಿದ್ರಾಯ್ತು, ಶಿಕ್ಷೆ ಅನುಭವಿಸ್ತಾನೆ ಬರ್ತಾನೆ. ಈಗ ರೇಪ್ ಮಾಡೋನಿಗೆ ಹೆಂಗೆ ಅನ್ಸ್ಬಿಟ್ಟಿದೆ ಅಂತಂದರೆ, ಬಿಡೋ ಏನೋ ಗೊತ್ತಿಲ್ಲದೆ ಮಾಡಿಬಿಟ್ಟೆ, ಒಂದೆರಡು ವರ್ಷ ಶಿಕ್ಷೆ ಅನುಭವಿಸ್ಬಿಟ್ಟು ಬಂದ್ಬಿಡೋಣ, ಈ ರೀತಿಯ ಒಂದು ಮನೋಭಾವ ಅವರಲ್ಲಿ ಬರ್ತಾಯಿದೆ ಅಂತ ಅನಿಸುತ್ತೆ. ನಮ್ಮ ಕಾನೂನು ವೀಕ್ ಆಗಿದೆ ಹಾಗಾದರೆ. ಖಂಡಿತ ಸ್ನೇಹಿತರೆ, ಇದು ಯೋಚನೆ ಮಾಡುವಂತಹ ಒಂದು ವಿಚಾರ.
ನೋಡೋಣ, ಈಗಾಗಲೇ ಸುಪ್ರೀಂ ಕೋರ್ಟ್ ಈ ವಿಚಾರವನ್ನು, kolkota ದಲ್ಲಿ ಏನು ನಡೀತು, ವೈದ್ಯ ವಿದ್ಯಾರ್ಥಿ ಮೇಲಿರುವ ಲೈಂಗಿಕ ಆರೋಪ, ಇದರ ಒಂದು ಸ್ವಯಂವಾಗಿ ಅವರು ಮಂಗಳವಾರ ಇದು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಗೆ ಬರ್ತಾರೆ ಸ್ನೇಹಿತರೆ. ಕಾದು ನೋಡೋಣ ದೇಶದ ಜನ ಕೋರ್ಟ್ನಲ್ಲಿ ಏನು ನಡೆಯುತ್ತೆ ಅಂತ ನೋಡೋಣ. ಈಗಾಗಲೇ ಪ್ರತಿಭಟನೆ ದೇಶಾದ್ಯಂತ ನಡೀತಾ ಇದೆ. ಇದು ತುಂಬ ಒಂದು ಖಂಡನೀಯ. ಈ ವಿಷಯಗಳನ್ನ ಯಾರೂ ಕ್ಷಮಿಸೋಕ್ಕಾಗಲ್ಲ ಸ್ನೇಹಿತರೆ. ಅಂಥ ಒಂದು ಘೋರ ದುರಂತ ಘಟನೆಗಳು ನಮ್ಮ ದೇಶದಲ್ಲಿ ನಡೆದೋಗ್ತಾ ಇದೆ. ನೋಡೋಣ ಏನಾಗುತ್ತೆ, ಮಂಗಳವಾರ ತನಕ ಕಾಯೋಣ. ನಮಸ್ತೆ ಸ್ನೇಹಿತರೆ.